ಈ ಕಸ ಗುಡ್ಸು ಕೆಲ್ಸದಲ್ಲ ಬಹಳ ಕಷ್ಟ. ಈ ಬೀದಿಯ ಗುಡ್ಸ್ಕೊಂಡು ಆ ಬೀದಿ ಬರೋದ್ಕೆ ಆಗ್ಲೇ ಕಸ ಕುಡಿತಾವ. ಅದ್ರಲ್ಲೂ ಹಾಳ ವೆಹಿಕಲ್, ಅವನಂತೂ ಕೇಳೋಂಗೆ ಇಲ್ಲ. ಎಲ್ ಬೇಕಲ್ಲಿ ಕೆಡ್ಸ್ಬಿಟ್ಟು ಏನು ಗೊತ್ತಿಲ್ಲ ಅಟ್ಕೊ ಸೇರ್ಕೊಂಡ್ಬಿಡ್ತಾವ. ಏನೋ ಹೊಸ್ದಾಗ್ ಮದುವೆ ಆಗಿವ್ನೆ, 4-6 ದಿವಸ ಹೆಂಡು ಜೊತೆ ಕಾಲ ಕಳಿಮ ಅಂದ್ರೆ ಈ ಪಂಚಾಯತರು ಇದ್ದಾರೋ? ಲೋ ಮರಿಯಾ, ನಿಂಗೆ ರಜನೆ ಕುಡುದಿಲ್ಲ, ಕೆಲಸ ಮಾಡು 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 ಅಂತಾರ. ನನ್ಗಂತೂ ಈ ಬೀದಿಗಳ ಕೆರೆದು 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 ಮೈ ಕೈ ಎಲ್ಲ ಕೆರ್ಕೊಂಡ್ ಆಗ್ಬಿಡದ. ಇನ್ನು 2-3 ಬೀದಿ ಅವ, ಅವ ಮುಗಿಸ್ಬಿಟ್ರ ಇವತ್ತಿನ ಕೆಲಸ ಮುಗಿತು ಕಣಪ್ಪ. ಇದ್ಯಾಕಪ್ಪ ಬರ್ತಾ ಇರೋದು? ನನ್ ಪೈಪು ಅಲ್ಲ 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 ವೈಪು.
ಅಲ್ಲ, ಎಂತ ಅಡ್ನಾಡಿ ಮನ್ಸ ಇದೆಯಾ ನೀನು ಅಂತ. ಹೊಸ್ದಾಗಿ ಮದ್ವೆ ಆಗಿರೋ ಎಂಡ್ರನ್ನ ಮನೇಲಿ ಬಿಟ್ಬಿಟ್ಟು ಇಲ್ಲಿ ಬಂದು ನೆಲ ಕೆರಿತಾ ಇದೆಯಲ್ಲ, ನೀನ್ ಈ ತರ ನೆಲ ಕೆರಿತಾ ಇದ್ರೆ ಹಟ್ಟಿಲ್ ಬಂದು ನನ್ ಕೆರಿಯೋರ್ ಯಾರು?
ಅಲ್ಲ ಕಣೆಮಿ ಮಾಡು, ನಿನ್ನೂ ನೋಡ್ಕೋಬೇಕು, ಊರು ಕೆಲ್ಸನೂ ಮಾಡ್ಬೇಕು. ಅದನ್ನ ಬಿಟ್ಬಿಟ್ಟು ನಿನ್ನ ಮುಸುಡಿಯ ನೋಡ್ಕ ಕುಂತ್ಕೊಬಿಟ್ರೆ ನಮ್ಮ ಹೊಟ್ಟೆಗೆ ತಣ್ಣೀರ್ ಬಟ್ಟೆನ ಗತಿ ಕಣ.
ಅಯ್ಯೋ, ನಾನು ಹಂಗಲ್ಲೇ ಹೇಳಿದ್ದು.
ಇನ್ನೆಂಗೆ?
ಹೊಸ್ದಾಗಿ ಮದ್ವೆ ಆಗಿರೋ ಗಂಡ ಹೆಂಡ್ತಿರು ಎದ್ರು ಭದ್ರ ಕೂತ್ಕೊಂಡು ಒಂದ್ ತಟ್ಟೆ ತುಂಬಾ ಹಣ್ಗಿಣ್ಣೆಲ್ಲ ತುಂಬ್ಕೊಂಡು ನಿನಗೆ ನಾನು ಹಾಕೋದು, ನನಗೆ ನೀನ್ ಹಾಕೋದು, ಅದೇ ಬಾಯಿಗೆ ಅಣ್ಣ ಹಂಗ ಹಾಕೊಂಡು ಕಣ್ಣಲ್ಲಿ ಕಣ್ಣಿಟ್ಕೊಂಡು ಇಬ್ರು ನಿನಗೆ ಮಾಡಿದ್ರಲ್ವ ಅರ್ಥ ಆಗೋದು.
ಹ್ಮ್ ಹ್ಮ್ ಹ್ಮ್
ಮುದ್ದು ಮಾಡ್ಕೊಂಡು ಮಾಡಿದ್ಯಾ ಮಾಡಿದ್ಯಾ, ಮುದ್ದು ಮಾಡ್ಕೊಂಡು ಪ್ರೀತಿ ಮಾಡ್ಕೊಂಡು ಎದ್ರ ಬದ್ರ ಕೂತ್ಕೊಂಡು ಮಾತಾಡಿದ್ರೆ ತಾನೇ ನನ್ ಮನ್ಸಿಗೂ ಖುಷಿ ಆಗೋದು, ನಿನಗೂ ಒಸಿ ಅಲ್ಲಲ್ಲಿ ಅಲ್ಲಲ್ಲಿ ಹಿತ ಆಗೋದು.
ಮಾಡಿರ್ ಕಣೆ ಹೇಳಮ್ಮ.
ಅಯ್ಯೋ ನನ್ ತಾಮ್ರುವೆ,
ಮೇಕಪ್ ಹೋಯ್ತದೆ, ಈಗ ತಾನೇ ಮಾಡ್ಕೊ ಬಂದಿದ್ದೀನಿ.
ಎಷ್ಟೊಂದು ಪ್ರೀತಿನ ನನ್ನ ಮೇಲೆ ನಿನಗೆ.
ಹ್ಮ್ ಹ್ಮ್ ಹ್ಮ್
ನೋಡು ಮಾಳು, ನೀನೀಗ ನನ್ನ ಮುಂದ್ಗಡೆ ವಯ್ಯಾರ ಮಾಡ್ತಾ ಮೈ ಕೈಯ ಕುಲಿಕೊಂಡು ನಿಂತ್ಕೊಬಿಟ್ರೆ ನನ್ಗೆ ಕಸ ಗುಡ್ಸೋಕೆ ಮನ್ಸಿಲ್ಲ ಕಣ. ಈ ಪೊರ್ಕೆನೆ ಬಿಸಾಕ್ಬಿಟ್ಟು ನಿಂದೇ ನೋಡ್ತಾ ನಿಂತ್ಕೋಬೇಕು ಅನ್ಸುತ್ತೆ ಕಣ.
ಮತ್ತೆ ನನ್ಗೆ ನಿನ್ನ ಹತ್ರ ಏನೋ ಕೇಳಬೇಕು ಅಂತ ಅನ್ನಿಸ್ತೈತೆ, ಆದ್ರೆ ತುಂಬಾ ನಾಚಿಕೆ ಆಯ್ತೈತೆ.
ಹ್ಞೂ ಏನವ ಕೇಳ್ಬೇಕು? ಅಲ್ಲ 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 ಅಲ್ಲ, ನಾಚಿಕೆ ಅಲ್ಲ ಕಣಮ್ಮಿ, ನಾನು ನಿನ್ನ ನೋಡಕ್ ಬಂದಾಗ ನಾಚ್ಕಲಿಲ್ಲ.
ಹ್ಮ್ ಹ್ಮ್ ಆಹಾ ಆ ಆ
ಅದು ಇರ್ಲಿ, ನಾನು ನಿನ್ ತಾಲಿ ಕಟ್ಟಕ್ ಬಂದಲ್ಲ ಅವಾಗ್ಲೂ ನಾಚ್ಕಲಿಲ್ಲ.
ಆಹಾ
ಅದು ಇರ್ಲಿ, ನಾನು ನೀನು ಶೋಭನ ಮಾಡ್ಕೊಂಡ್ವಲ್ಲ ಅವತ್ತು ನಾಚ್ಕಲಿಲ್ಲ.
ಆ ಆ ಏ, ಸೋಪ್ನ ಮಾಡ್ಕೊಳ್ಳುವಾಗ ನಾಚಿಕೆ ಯಾಕೆ? ಎಲ್ಲರೂ ಮಾಡ್ಕೊಳ್ಳೋದೇ ತಾನೇ.
ಇವತ್ತು ಯಾಕಮ್ಮಿ ನಾಚಿಕೆ? ನೋಡೋ, ನಾಚಿಕೆ ಗೀಚಿಕೆ ನಮ್ಮೂರ್ ಗೇಡಿ ನಾಚಿಕೆ. ಅದೇನು ಹೇಳಮ್ಮೆ?
ಮತ್ತೆ ಅದು ಮತ್ತೆ ಅದು
ಏ ಇಲ್ಲ ಪೊರ್ಕೆ ಹೆಂಗಿರೋದು ತಗದಿ ಸಿಗಾಕ್ಬಿಡ್ತೀನಿ
ಯವ್ವ! ಎಲ್ಗೆ?
ಬಾಯಿಗೆ. ನಲಿ ಬೇಡ, ಅದೇನು ಹೇಳೋ ಮಠವಾಗೆ.
ನೀನ್ ಈ ತರ ಎಲ್ಲ ಕೋಪ ಮಾಡ್ಕೊಂಡು ಅರ್ಚಾಡ್ಕೊಂಡು ಕೇಳಿದ್ರೆ ನನ್ಗೆ ಹೇಳೋದಕ್ ಮನ್ಸೇ ಆಗೋದಿಲ್ಲ. ಆಮೇಲೆ ಇನ್ನೂ ಜಾಸ್ತಿ ನಾಚಿಕೆ ಆಯ್ತದೆ ಗೊತ್ತಾ?
ಆಯ್ತು ಕಣಮ್ಮಿ, ಮಾಡೋ ಮಾಡೋ, ಪ್ರೀತಿಯಿಂದಲೇ ಕೇಳ್ತೀನಿ, ಅದೇನು ಹೇಳು.
ಹ್ಮ್ ಆ ಆ ನೀ ನಂಗೆ ಸವರ್ತಾ ಇದ್ರೆ ನಂಗೆ ಹೆಂಗೆಂಗೋ ಆಯ್ತೈತೆ.
ಅಯ್ಯೋ ಆಲಿ ಹೇಳು.
ಮತ್ತೆ ಹಿರಿಯ, ನಂಗೆ ನಂಗೆ ಮನೆ ತುಂಬಾ ಮಕ್ಕಳಾಗ್ಬೇಕು ಅಂತ ಆಸೆ.
ಹ್ಞೂ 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 ಹಾಂ ಥೂ, ನೀನು ಬಾಯಿ ಮಣ್ಣಾಕ. ಮನೆ ತುಂಬ ಮಕ್ಕಳು ತುಂಬ್ಕೊಳಕ್ಕೆ ಅದೇ ನಮ್ಮ ಸೊಸೈಟಿ ಗೊಬ್ಬರ ಕೊಡೋ ಅನ್ಕೊಂಡೆ. ಆ ಇನ್ನು ಮದುವೆ ಆಗಿ 3-4 ದಿವಸ ಆಗಿಲ್ಲ, ಆಗ ನಾನು ಹೇರ್ಬೇಕು ಹೇರ್ಬೇಕು ಅಂತ ಬೀದಿ ಬಂದಿದ್ಯಲ್ಲ, ಹೇರುವೆ ಸುಮ್ಗಿರ.
ಆ
ಇವತ್ತು ನಮ್ಮೊಟ್ಟೆ ಸಾಕೋದೇ ಕಷ್ಟ, ಅಂಥದ್ರಲ್ಲಿ ಮನೆ ತುಂಬಾ ಮಕ್ಕಳ. ಅಯ್ಯೋ ಅಪ್ಪ,
ನನ್ಗ ಅದೆಲ್ಲ ಗೊತ್ತಿಲ್ಲ ಕಣೀರಿಯ. ದೊಡ್ಡವ್ರ ಗಾದೆ ಮಾತೇಳಿಲ್ವಾ, ಮಳೆ ಊದ್ರೆ ಕೇಡ, ಮಕ್ಳಾದ್ರೆ ಕೇಡ ಅಂತ. ಮನೆ ತುಂಬಾ ಮಕ್ಳಿತ್ತು ಅಂತಂದ್ರೆ ಚಿಯಾ ಪಿಯಾ ಕೈಯ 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 ಅಂತ ಎಷ್ಟು ತುಂಬ್ದಂಗಿರುತ್ತೆ ಮನೆ. ಅದನ್ನ ಬಿಡ್ಬಿಟ್ಟು ಒಂದ ಎರಡ ಒಳ್ಳೆ ಜೊಳ್ಳು ಉದ್ರದಂಗ್ ಉದ್ರುದ್ರೆ ಏನ್ ಉಪಯೋಗ?
ಓ ಲೇ ಮಾಡೋ, ನಿನ್ ಪ್ಲಾನ್ ಈಗ ಅರ್ಥ ಆಯ್ತು ಕಣಮ್ಮೆ.
ಆ? ಏನ್ ಏನು?
ಮನೆ ತುಂಬಾ ಮಕ್ಳು ತುಂಬ್ಕೊಬಿಟ್ರೆ ಇಡೀ ಊರೆಲ್ಲನ ಕಸ ಗುಡ್ಸೋಕೆ ಗುತ್ತಿಗೆ ತಗೋಬೇಕು ಮಾಡಿದ್ಯಾ?
ಅಲ್ವಾ?
ಎತ್ತಾಗಿಂದ ಎತ್ತಾಗ ಹೋದ್ರು ಕಸ ಗುಡ್ಸೋದನ್ ಮಾತ್ರ ಬಿಡ್ಬೇಡ ನೀನು.
ಇನ್ನೇನ್ ಬಂದ?
ಒಟ್ನಲ್ಲಿ ಹೆಂಗಾದ್ರೂ ಆಗ್ಲಿ ನನಗ್ ಮನೆ ತುಂಬಾ ಮಕ್ಳು ಬೇಕು ಅಂದ್ರೆ ಬೇಕೇ ಬೇಕು. ಈಗ ನೀನ್ ಅಟ್ಟಿಗ್ ಬಂದು ಮಕ್ಳು ಮಾಡ್ತೀಯೋ ಇಲ್ಲ ನಾನು ನಮ್ಮ ಅವ್ವನ್ ನೋಡಕ್ಕೆ ತವ್ರ ಮನೆಗೆ ಹೋಗ್ಲಾ?
ಏಯ್ ನಿಂತ್ಕಳೆ ನಿಂತ್ಕಳೆ ಮಾಡೋ ನಿಮ್ಮ ಅವ್ವನ್. ಏಯ್ ನೋಡು, ಮೊನ್ನೆ ದಿನ ಹೋಗಿದ್ದಲ್ಲಮ್ಮೆ, ಈಗ ಯಾಕೆ ಕಮ್ಮಿ ಮಾಡೋ? ನೋಡು ಮಾಡೋ, ನೀನೀಗ ನನ್ನ ಮುಂದ್ಗಡೆ ವಯ್ಯಾರ ಮಾಡ್ತಾ ಮೈ ಕೈ ಕುಲ್ಸ್ಕೊಂಡ್ ನಿಂತ್ಕೊಬಿಟ್ರೆ ನನ್ಗೆ ಕಸ ಗುಡ್ಸಕ್ ಮನ್ಸೇ ಇಲ್ಲ.
ಹೇಳು. ಹ್ಮ್ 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 ಅದನ್ನಲ್ಲೇ ಬಿಸಾಕ್ಬಿಡು.
ನಡಿ, ಪೊರ್ಕೆ ಬಿಸಾಕ್ಬಿಟ್ಟು ನಿನ್ನೆ ನೋಡ್ತಾ ನಿಂತ್ಕೋಬೇಕು ಅನ್ಸುತ್ತೆ.
ಆಯ್ತು ನಡಿ, ಮನೆಗೆ ಹೋಗ್ಬಿಡೋಣ.
ಅಬ್ಬಬ್ಬಾ, ಒಂದ್ ಕಡೆ ಪಂಚಾಯತಿಯವ್ರ ಕಾಟ,
ನಿನಗಿಂತ ಅವನಿಗೆ ಅರ್ಜೆಂಟ್ ಆಗಿರಂಗದೆ.
ಇನ್ನೊಂದ್ ಕಡೆ ಎಂಡ್ರು ಕಾಟ, ಮುಂದಕ್ಕೆ ಮಕ್ಕಳಾದ್ರಂತೂ ಮಕ್ಕಳು ಕಾಟ. ಸಾಕಪ್ಪ ಸಾಕು ಈ ಸಂಸಾರದ ಜಂಜಾಟ.